ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಿಸಿ ಬಿಸಿ ಗೋಧಿಯ ದೋಸೆ, ಹಾಗೆ ಮಳೆ ಬರ್ತಾ ಉಂಟು. ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡಿತಾ ಇದ್ದೇವೆ.
ಈಗ ಮಳೆ ಸ್ವಲ್ಪ ಕಡಿಮೆ ಆಯ್ತು, ಜೋರು ಬಂದಿದೆ ಈಗ.
ಹ್ಮ್ ಮತ್ತೆ ಹ್ಮ್ ಇವರಿಗೆಲ್ಲ ಹಾಕಿ ಆಗಿದೆ. ಅವರಿಗೆ ಬೆಳಿಗ್ಗೆ ಬೆಳಿಗ್ಗೆ ಹಾಕಿದ್ದೇವೆ, ಇದು ಹಾಕಿದ್ದೇವೆ, ಇನ್ನೆಂತ ಇಲ್ಲ ಹಾಕ್ಲಿಕ್ಕೆ.
ಅದು ಬರುವುದಿಲ್ಲ ತಿನ್ಲಿಕ್ಕೆ ಅವರು, ಅದು ಗಮ್ಮತ್ತಾಗಿದೆ ಇಂದು.
ಹ್ಮ್ ಹಾಗೆ ಇನ್ನು ನಮಗೆ ಚಹಾ ಕುಡಿಯೋದು.
ಹೋಗು, ಅದನ್ನು ಆಚೆ
ಅದು ಆಚೆ ತಿರುಗಿ ನಿಂತಿದೆ, ಅದಕ್ಕೆ ತಿಂದು ಗಮ್ಮತ್ತು ಜಾಸ್ತಿ ಆಗಿದೆ, ಅದಕ್ಕೆ ನೋಡಿ ಅಲ್ಲಿ ನಿಂತಿದೆ.
ಬರುದಿಲ್ಲ ಈಚೆ ಅದು. ಇದು ಇಡೀ ಗೋಧಿಯ ದೋಸೆ, ಅಂದ್ರೆ ಇಡೀ ಗೋಧಿಯನ್ನು ಗೋಧಿಯನ್ನು ಕಡ್ದು ಮಾಡಿದ ದೋಸೆ ಇದು. ಇದನ್ನು ಈ ಮಿಕ್ಸಿಯಲ್ಲಿ ಕಡ್ದ, ಮಿಕ್ಸಿಯಲ್ಲಿ ಕೂಡ ಕಡಿಲಿಕ್ಕೆ ಆಗ್ತದೆ. ಅದನ್ನು ಸ್ವಲ್ಪ ನೆನೆ ಇಟ್ಟು ಸ್ವಲ್ಪ ನೆನೆ ಇಟ್ಟು ಮಾಡಿದ್ರೆ ಬೇಗ ಗ್ರೈಂಡ್ ಆಗ್ತದೆ. ಇದು ಈ ಕಬ್ಬಿಣದ ಕಾವಲಿಯಲ್ಲಿ ಮಾಡಿದರೆ ರುಚಿ ಉಂಟಲ್ಲ, ಸೂಪರ್ ಆಗಿರ್ತದೆ.
ಹ್ಮ್ ಸೂಪರ್ ಆಗ್ತದೆ.
ಮತ್ತೆ ಗ್ಯಾಸಲ್ಲಿ ಗ್ಯಾಸಲ್ಲಿ ಕೂಡ ಹಾಕುತ್ತದೆ ಆಗ್ತದೆ ಕಬ್ಬಿಣದ ಕಾವಲಿಟ್ಟು. ಈ ಒಲೆಯಲ್ಲಿ ಮಾಡಿದ ಗೋಧಿ ದೋಸೆ ಉಂಟಲ್ಲ, ಸೂಪರ್.
ಹ್ಮ್ ಒಳ್ಳೆ ರುಚಿ. ಅವತ್ತೆಲ್ಲ ನಿಮಗೆ ಗೊತ್ತಿರ್ಬೋದು, ಈ ಮಂಗಳೂರು ಸೈಡ್ ಎಲ್ಲ ಎಲ್ಲ ಹೆಚ್ಚಾಗಿ ಅವತ್ತಿನವರೆಲ್ಲ ಆ, ಅಜ್ಜಿ ಎಲ್ಲ ಮಾಡ್ತಿದ್ರು. ರುಬ್ಬುವ ಕಲ್ಲು ಬರ್ತದಲ್ಲ, ಶೇ ಹತ್ರ ಬರ್ಲಿಕ್ಕಿಲ್ಲ, ಶೇ ರುಬ್ಬುವ ಕಲ್ಲು ಉಂಟಲ್ಲ, ಅದಕ್ಕೆ ಗ್ರೈಂಡ್ ಮಾಡಿ ಅದರಲ್ಲಿ ಗ್ರೈಂಡ್ ಮಾಡಿ ಮಾಡ್ತಿದ್ರು.
ಹೊಡಿಸಿ ಅದನ್ನು, ರುಬ್ಬುವ ಕಲ್ಲಲ್ಲೇ ಆದ್ರೆ ಉಂಟಲ್ಲ ಜಾಸ್ತಿ ಲೇಟ್ ಆಗ್ತದೆ, ಸ್ವಲ್ಪ ಒಂದು ಅರ್ಧ ಗಂಟೆ ಆದ್ರೂ ಬೇಕೇ ಬೇಕು. ಈ ಮಿಕ್ಸಿಯಲ್ಲಿ ಇದು ರಾತ್ರಿ ನೆನೆ ಇಟ್ಟು ಮಿಕ್ಸಿಯಲ್ಲಿ ಮಾಡುದು, ಖಾಲಿ ಎರಡು ನಿಮಿಷದಲ್ಲಿ ಗ್ರೈಂಡ್ ಆಗ್ತದೆ ಗೋಧಿ.
ಮಳೆಗೆ ಒಂದು ಗಮ್ಮತ್ತು ಬೆಳಗಿನ ಚಹಾ ಆಯ್ತು. ಈಗ ಉಂಟಲ್ಲ ಒಂದು ತೋರಿಸ್ತೇವೆ ಅಂದ್ರೆ, ನಮ್ಮ ಮನೆಯ ಮೇಲೆ ಒಂದು ರೋಡ್ ಹೋಗಿದೆ, ಅಲ್ಲಿ ಒಂದು ಫುಲ್ ಮಳೆಗೆ ಹೇಗೆಲ್ಲ ಕಾಣ್, ಮಳೆಗೆ ಅಂತಲ್ಲ ಹೇಗೆ ಒಂದು ಮಳೆ. ಈಗ ಕೆಲವರು ಕೇಳ್ತೀರು ಮಳೆ ಬಂದ್ರೆ ಎಂತದ್ದು ನಮ್ಮ ಜರಿದು ಬೀಳುದಿಲ್ವಾ ಅಂತೇಳಿ. ಜರಿದು ಬೀಳ್ತದೆ ಬರೆ ಎಲ್ಲ ದರೆ ಎಲ್ಲ, ಅಲ್ಲಿ ಸಹ ಸ್ವಲ್ಪ ಬಿದ್ದಿದೆ, ನಿಮಗೆ ತೋರಿಸುವ. ಹಾಗೆ ಹಳ್ಳಿಯಲ್ಲಿ ಹಾಗೆ ನೋಡ್ಲಿಕ್ಕೆ ಮಳೆ ಕೂಡ ಚಂದ ನೋಡ್ಲಿಕ್ಕೆ, ಹಾಗೆ ಕೆಲವೊಂದು ಡೇಂಜರ್ ಕೂಡ ಇರ್ತದೆ. ಹಾಗೆ ಅಲ್ಲೆಲ್ಲ ಅದು ಫುಲ್ ಬರೆ ಬರೆಯಾದ ಪ್ಲೇ ದರೆಯಾದ ಪ್ಲೇಸೇ ಇರೋದು. ಹಾಗೆ ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗುವ. ಮತ್ತೆ ಇದು ನಾವು ನೆಲ್ಲಿಕಾಯಿ ತಂದದ್ದು, ಅಂದ್ರೆ ದಿನಕ್ಕೆ ಒಂದಾದ್ರೂ ತಿನ್ಬೇಕಂತೆ. ಹಾಗೆ ನೆಲ್ಲಿಕಾಯಿ ಈಗ ತಿನ್ಲಿಕ್ಕೆ ಶುರು, ಸ್ವಲ್ಪ ತಿಂದಾಗಿದೆ. ದಿನಕ್ಕೆ ಒಂದಾದ್ರೂ ತಿನ್ಬೇಕು ಅಂತ ತಿನ್ನೋದು, ಹಾಗೆ ತಂದದ್ದು. ಇದಕ್ಕೆ ಎಷ್ಟಪ್ಪ, ಎಷ್ಟು ಇದಕ್ಕೆ ಕೊಟ್ಟದ್ದು?
ಎಷ್ಟಂತ ಗೊತ್ತಿಲ್ಲ.
ಮೂವತ್ತು ರೂಪಾಯಿಯಾ ಅಂತ, ಮೂವತ್ತು ರೂಪಾಯಿ.
ಆಮೇಲೆ ಉಂಟಾ? ಎಷ್ಟು ಗ್ರಾಮ್ ಉಂಟು?
ಬಾ ವೇಟ್ ಅಂತ ಹ್ಮ್ ಇನ್ನೂರ ಅರವತ್ನಾಲ್ಕು ಕಾಲು ಕೆ ಜಿ.
ಕಾಲು ಕೆಜಿ. ಇದು ನೋಡಿ ಗಸಗಸೆ ಅಂತ ಹೇಳ್ತೇವೆ ಹೇಳ್ತಾರೆ. ಇದು ಚಿಕನಿಗೆಲ್ಲ ಹಾಕ್ತೇವೆ ನಾವು ಮಸಾಲ ಮಾಡುವಾಗ.
ಕಾಸ್ಟ್ಲಿ ರೇಟ್ ಜಾಸ್ತಿ ಅಲ್ಲ ಅದಕ್ಕೆ.
ಕಾಸ್ಟ್ಲಿ, ರೇಟ್ ಜಾಸ್ತಿ. ನಾವು ಮೊನ್ನೆ ಒಂದು ಒಂದು ಕಾಲು ಕೆ ಜಿ ತಂದದ್ದು. ಅದನ್ನು ತೊಳೆಯುವಾಗ ಉಂಟಲ್ಲ, ಅದರಲ್ಲೆಲ್ಲ ರವ ಅಂದರೆ ಹ್ಞೂ ರವೆ ಮಿಕ್ಸ್ ಮಾಡಿದ್ದಾರೆ.
ರವಾ ಮಿಕ್ಸ್ ಮಾಡಿದ್ದಾರೆ,
ಈಗ ತೊಳೆದರೆ ರವೆ ಅಡಿಯಲ್ಲಿ ನಿಲ್ತದೆ, ಇದು ಇದು ಮೇಲೆ ನಿಲ್ತದೆ. ಇಷ್ಟು ಸಿಕ್ಕಿದೆ ನೋಡಿ ನಮಗೆ. ತೊಳೆದು ಚೆಂದಾಗಿ ಒಣಗಿಸಿಟ್ಟದ್ದು ನಾನು. ಇಷ್ಟೋ ಸಿಕ್ಕಿದೆ ಕಾಲು ಕೆ ಜಿಯಲ್ಲಿ ನೋಡಿ ಇಷ್ಟು ಸಿಕ್ಕಿದೆ. ಎಲ್ಲ ತೊಳೆದಾದ ಮೇಲೆ ನಾನು ಡೋಂಗಿ ಮಾಡಿ ಕೊಡುದು.
ಮಿಕ್ಸ್ ಮಾಡಿ ಡೋಂಗಿ ಮಾಡಿ ಕೊಡುದು ಜನಗಳು ಕೆಲವರು.
ಹ್ಞೂ ಅದರಲ್ಲಿ ನೀವು ತೊಳೆದು ಹಾಕಿ, ಇಲ್ಲದ್ರೆ ರವೆ ಮಿಕ್ಸ್ ಇರ್ತದೆ, ಗೊತ್ತೇ ಆಗುದಿಲ್ಲ ನಮಗೆ ನೋಡುವಾಗ. ನನಗೆ ನೀರು ಹಾಕಿದ ಮೇಲೆ ಗೊತ್ತಾದದ್ದು ಇದು ರವೆ ಅಂತ ಹೇಳಿ.
ಹಾಗೆ First quality, second quality, third quality quality ಹಾಗೆ ಮೂರು ರೀತಿಯಲ್ಲಿ ಬರ್ತದೆ.
ಹಾಗೆಲ್ಲ ಉಂಟಂತೆ. ಹ್ಞೂ
ಇದು ಸೆಕೆಂಡ್ ಕ್ವಾಲಿಟಿ ಅಂತ, ಫಸ್ಟ್ ಕ್ವಾಲಿಟಿ ಲೂಸ್.
ಇದು ಯಾವ ಕ್ವಾಲಿಟಿ ಅಂತ ಗೊತ್ತಿಲ್ಲ. ಅದು ಪ್ಯಾಕೆಟ್ ಅಲ್ಲ, ಅದು ಇದು ತೂ ಲೂಸ್ ತೂಕ ಮಾಡಿ ಕೊಡ್ತಾರೆ ಅದು.
ಹಾಗೆ ಕೆಲವರು ಹೇಳ್ತಿದ್ರು ಮಾಲಲ್ಲಿ ಎಲ್ಲ ಚಂದ ಸಿಗ್ತದೆ ಅಂತೇಳಿ, ಅಂದ್ರೆ ರವಾದ ಇದರಲ್ಲಿ ಬಾಂಬೆ ಎಂತದ್ದು ಗಸಗಸೆ ಗಸಗಸೆಯಲ್ಲಿ ಮಿಕ್ಸ್ ಇರುವುದಿಲ್ಲ ಅಂತೇಳಿ, ಆದ್ರೆ ಅದ್ರಲ್ಲಿ ಸಿಗ್ತದೆ.
ಈಚೆ ಹಾಂ ಗಸಗಸೆ
ಕೆಲವರು ಮೆಸೇಜ್ ಮಾಡಿದ್ರು, ಅವರು ಮಾಲಿಂದ ತಂದದ್ದು ಅದ್ರಲ್ಲಿ ಕೂಡ ಮಿಕ್ಸ್ ಇರ್ತದೆ. ಎಲ್ಲ ಕಡೆ ಇರ್ಲಿಕ್ಕಿಲ್ಲ, ಕೆಲವೊಂದು ಕಡೆ ಅದ್ರಲ್ಲಿ ಕೂಡ ಇದು ರವೆಯನ್ನೆಲ್ಲ ಮಿಕ್ಸ್ ಮಾಡ್ತಾರೆ ಅಂತ ಹೇಳಿ.
ಎಲ್ಲ ಮಿಕ್ಸ್ ಈಗ.
ಅದಕ್ಕೆ ಎಷ್ಟು ಎಷ್ಟು ಇನ್ನೂರೈವತ್ತು ಗ್ರಾಮಿಗೆ ಎಷ್ಟು ಜಾಸ್ತಿ ರೇಟ್ ಅದಕ್ಕೆ ರವಕ್ಕೆ,
ಅದಕ್ಕೆ ನೂರಕ್ಕೆ ನೂರೈವತ್ತನ್ನು ಕೊಟ್ಟಿದ್ದೇವೆ, ನೂರು ಗ್ರಾಮಿಗೆ.
ನೂರು ಗ್ರಾಮಿಗೆ ನೂರೈವತ್ತು ರೂಪಾಯಿ. ಹಾಗೆ ಕಾಸ್ಟ್ಲಿ ಅದಕ್ಕೆ. Quality first quality second quality ಜಾಸ್ತಿ ಆದ ಹಾಗೆ ರೇಟ್ ಜಾಸ್ತಿ ಜಾಸ್ತಿ ಆಗಿ ಹೋಗ್ತಾ ಇರ್ತದೆ.
ಅದು ಮಿಕ್ಸ್ ಇರ್ತದೆ ಅಷ್ಟೇ.
ಹಾ ಮಿಕ್ಸ್ ಇರ್ತದೆ ಕೆಲವೊಂದು. ಮತ್ತೆ ಫಸ್ಟ್ ಕ್ವಾಲಿಟಿಯಲ್ಲಿ ಇರ್ಲಿಕ್ಕಿಲ್ವಾ ಅಂತ, ಅಷ್ಟು ಹಣ ಕೊಟ್ಟು ಮೂರ್ ಸಾವಿರದ ಐನೂರ ಅಂತ ಎಷ್ಟು ರೇಟ್ ಅದಕ್ಕೆ.
ಗೊತ್ತಿಲ್ಲ ಎಷ್ಟು ಅಂತ ಗೊತ್ತಿಲ್ಲ ಅದಕ್ಕೆ.
ಹಾಗೆ ಹ್ಮ್
ಜಾಸ್ತಿ ರೇಟ್ ಮಾತ್ರ ಭಯಂಕರ ಉಂಟು ಅದಕ್ಕೆ.
ಹೌದು. ದಾಳಿಂಬೆಯಲ್ಲಿ ಎರಡು ರೀತಿಯ ಇದಿರ್ತದೆ ಅಂತೆ, ಅಂದ್ರೆ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತೇಳಿ. ನಮ್ಗೆ ಸಹ ಗೊತ್ತಿರ್ಲಿಲ್ಲ. ನಾವು ಒಂದ್ಸಲಿ ಇದು ಫ್ರೂಟ್ಸಿನ ಅಂಗಡಿಯಲ್ಲಿ ತಗೊಳ್ಳುವಾಗ ನಾವು ಹೇಳಿದೆವು ಅದರೊಳಗೆ ದಾಳಿಂಬೆ ವೈಟ್ ವೈಟ್ ಅಷ್ಟು ಒಳ್ಳೇದಿರ್ಲಿಲ್ಲ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು ಅದು ಸೆಕೆಂಡ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಇದ್ದಿದ್ದು ನೋಡಿ. ಅಂದ್ರೆ ಇದನ್ನು ಕಟ್ ಮಾಡುವಾಗ ರೆಡ್ ಆಗಿರ್ತದೆ, ಚಂದ ಉಂಟು ಟೇಸ್ಟ್ ಕೂಡ ಹಾಗೆ. ಟೇಸ್ಟ್ ಒಂದೇ, ಆದ್ರೆ ಸೆಕೆಂಡ್ ಕ್ವಾಲಿಟಿ ಹಾಗೆ ಇಲ್ಲ. ಸೆಕೆಂಡ್ ಕ್ವಾಲಿಟಿ ಹೇಗೆ ಅಂತ ಹೇಳಿದ್ರೆ ಒಂದು ವೈಟ್ ವೈಟ್ ಒಳಗೆಲ್ಲ, ಅಷ್ಟು ರೆಡ್ ಎಲ್ಲ ಇಲ್ಲ. ಈಗ ನಾವು ಫಸ್ಟ್ ಕ್ವಾಲಿಟಿ ಇದ್ದೇ ತರುದು, ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ, ಒಂದೆರಡು ಅಥವಾ ಒಂದು ತರುದು, ಒಂದು ಗಿಳಿಗೆ ಒಂದು ನಮಗೆ ತಿನ್ಲಿಕ್ಕೆ ಅಂತ ಹೇಳಿ. ಹಾಗೆ ಈಗ ಫಸ್ಟ್ ಕ್ವಾಲಿಟಿದೇ ತರುದು. ಅಂದ್ರೆ ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಕೆಲವರಿಗೆ ಗೊತ್ತಿರುದಿಲ್ಲ ಅಲ್ಲ, ನಂಗೆ ಸಹ ಗೊತ್ತಿರ್ಲಿಲ್ಲ ಫಸ್ಟ್ ಕ್ವಾಲಿಟಿದು ಉಂಟು ಅಂತ ಹೇಳಿ. ಇದು ಫಸ್ಟ್ ಕ್ವಾಲಿಟಿದ್ದು. ಕೆಲವೊಂದ್ಸಲ ದೊಡ್ಡದು ಬರ್ತದೆ ಫಸ್ಟ್ ಕ್ವಾಲಿಟಿದ್ದು, ಇಲ್ಲದಿದ್ರೆ ಈ ರೀತಿ. ನಮ್ಗೆ ಒಂದು ಫ್ರೂಟ್ಸ್ ಅಂಗಡಿಯವರು ಹೇಳಿದ್ದದನ್ನು. ಬಿಲ್ಲನಿಗೆ ಪ್ಲಾಸ್ಟಿಕ್ ಕೊಟ್ಟಿದ್ದೇವೆ ಆಟ ಆಡ್ಲಿಕ್ಕೆ, ಇಲ್ಲದ್ರೆ ಅದು ಆಚೆ ಈಚೆ ಒಟ್ರಾಸಿ ಓಡುದು. ಈಗ ನೋಡಿ ಅದು ಪ್ಲಾಸ್ಟಿಕ್ ಅಲ್ಲಿ ಆಗಿಂದ ಆಟ ಆಡಿಕೊಂಡೆ ಅಲ್ಲ ಬಿಲ್ಲ. ಅದನ್ನ ಈಗ ತಕೊಂಡ್ರೆ ನಮ್ಮ ಕೈಗೆ ಇದು ಪರಿಚಿತದೆ, ಇದನ್ನು ತಗೊಂಡು ಪ್ಲಾಸ್ಟಿಕ್. ಹಾ ಉಲ್ಟು ಪಲ್ಟು ಆಗ್ತಾ ಉಂಟು ಆಗಿಂದ ಆಟಾಡಿ ಆಟಾಡಿ.
ಎಲ್ಲಿಂಟು? ಹಾಂ, ಅದು ಕಟ್ಟಿ ಕೊಟ್ಟದ್ದು ನಾನೊಂದು ಚಿಕ್ಕ ಪ್ಲಾಸ್ಟಿಕ್ ಅನ್ನು.
ಪ್ಲಾಸ್ಟಿಕ್ ಅನ್ನು ಕಟ್ಟಿ ಆಟಾಡ್ಲಿಕ್ಕೆ.
ಆ ಗಂಟನ್ನು ಬಿಚ್ಚಿಸುವುದು.
ಅದನ್ನ ಕಟ್ತದೆ. ಅದು ಗಂಟು ಪ್ಲಾಸ್ಟಿಕ್ ಹಾಕಿ ಕೊಟ್ಟದ್ದು ನೋಡಿ ಈ ರೀತಿ. ಯಾರಿಗೂ ಕೊಡುದಿಲ್ಲ, ಅಷ್ಟು ಚಾಲಾಕಿ ಬೇಕು ಅದು. ಹಾ ಅಲ್ಲ ಚಿಕ್ಕಿ, ಭಾರಿ ಚಾಲಾಕಿ ಅದು. ಹ್ಮ್ ಬಿಲ್ಲ ಊಟ ಮಾಡಿ ಆಯ್ತಲ್ಲ?
ನೋಡಿ, ಈ ಲಿಂಬೆ ಹುಳಿ ಉಂಟಲ್ಲ, ಇದರಲ್ಲಿ ಕಾಲು ಕೆಜಿ ಉಂಟು. ಒಂದು ಹಾಳಾಯಿತು, ಒಂದು ತೆಗೆದು ಬಿಸಾಡಿದ್ದೇನೆ. ಈಗ ಇದಕ್ಕೆ ಉಂಟಲ್ಲ, ಒಂದು ನಿಂಬೆ ಹುಳಿಗೆ ಐದು ರೂಪಾಯಿ ನೋಡಿ, ಒಂದಕ್ಕೆ ಐದು ರೂಪಾಯಿ ಕೊಟ್ಟು ತಂದದ್ದು.
ಐದು ರೂಪಾಯಿ.
ಇದನ್ನು ಈಗ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಉಂಟು. ಉಪ್ಪಿನಕಾಯಿ ಎಲ್ಲ ನಮ್ದು ಖಾಲಿ ಆಗಿದೆ ಅಂತ ಒದ್ದೆ ಬಟ್ಟೆ ಆಗಿ ಇದನ್ನು ಉಜ್ಜಲಿಕ್ಕೆ ಉಂಟು. ಉಜ್ಜಿ ಚಿಕ್ಕ ಚಿಕ್ಕ ತುಂಡು ಮಾಡಿ ಉಪ್ಪಿನಕಾಯಿ ಹಾಕುದು ನಾನು ಇವತ್ತು. ಮತ್ತೆ ಇದನ್ನು ಬೇಯಿಸಿ ಹಾಕ್ತಾರೆ, ಬೇಯಿಸಿ ಹಾಕುದಿಲ್ಲ, ಅದು ನನಗೆ ಅಷ್ಟು ಒಳ್ಳೇದಾಗುದಿಲ್ಲ. ಅದಕ್ಕೆ ಬೇಕಾಗಿ ನಾನು ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ಅದಕ್ಕೆ ಗಂಧ ಮೆಣಸು ಗೊತ್ತುಂಟು ನಿಮಗೆ, ಚಿಕ್ಕ ಮೆಣಸು ಬರ್ತದೆ ನೋಡಿ, ಅದನ್ನು ಕಟ್ ಮಾಡಿ ಶುಂಠಿ ಎಲ್ಲ ಕಟ್ ಮಾಡಿ ಅದನ್ನು ಹಾಕಿ ಉಪ್ಪಿನಕಾಯಿ ಹಾಕುದು. ಈಗ ಇವತ್ತು ಹಾಕಬೇಕು.
ಇದು ನೀರಿದ್ರೆ ಹಾಳಾಗ್ತದೆ.
ಹಾಂ, ನೀರಿರಬಾರ್ದು, ಇದನ್ನೆಲ್ಲ ಉಜ್ಜಿ ತೆಗೆದು ಸ್ವಲ್ಪ ಡ್ರೈ ಆಗಬೇಕು. ಮತ್ತೆ ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡೋದು, ಚಿಕ್ಕ ಚಿಕ್ಕ ತುಂಡು ಮಾಡಿ ಮಾಡಬೇಕು. ಉಪ್ಪಿನಕಾಯಿ ಹಾಕುವಾಗ ಬೇಯಿಸಿ ಹಾಕಿದರೆ ಅದು ಸಾಫ್ಟ್ ಆಗ್ತದೆ, ಅದು ಒಳ್ಳೇದಾಗ್ತದೆ ತಿನ್ನಲಿಕ್ಕೆ. ಅದಕ್ಕೆ ಬೇಕಾಗಿ ನಾನು ಇದನ್ನು ಎಂತ ಹಸಿಯನ್ನು ಹಾಕುದು, ಅಂದರೆ ತುಂಡು ಮಾಡಿ ಉಪ್ಪಿನಕಾಯಿ ಹಾಕುದು ಡೈರೆಕ್ಟ್ ಉಪ್ಪು ಹಾಕಿ. ಮತ್ತೆ ಹಾಂ,
ಯಾರಿಗಾದ್ರೂ ಉಪ್ಪಿನಕಾಯಿ ಹಾಕ್ಲಿಕ್ಕಿದ್ರೆ ಸಾಫ್ಟ್ ಬೇಡ ಅಂತ ಇದ್ರೆ ನೀವು ಬೇಯಿಸದೆ ಹಾಕ್ಬೋದು ಅಲ್ಲ?
ಇದು ಸಾಫ್ಟ್ ಆಗ್ತದೆ, ಸಾಫ್ಟ್ ಆಗ್ತದೆ ಅದು, ಅದು ಪಿಚಿ ಪಿಚಿ ಆಗ್ತದೆ,
ಹ್ಮ್ ಬೇಯಿಸಿ ಹಾಕಿದ್ರೆ ಅದು ಕಟ್ ಮಾಡಿ ಮತ್ತೆ ಅದು ಸಾ ಇದಾಗ್ತದೆ.
ಸಾಫ್ಟ್ ಪಿಚಿ ಪಿಚಿ ಆಗ್ತದೆ.
ಹಾ ಅಷ್ಟು ಇದು. ಅದಕ್ಕೆ ನಮಗೆ
ಬೇಯಿಸುದು ಅಂತ ಹೇಳಿದ್ರೆ ಹೀಗೆ ಬೇಯಿಸುದಲ್ಲ, ಹಬೆಯಲ್ಲಿ ಉಪ್ಪು ನೀರಲ್ಲಿ ಬೇಯಿಸುದು. ನಾವು ಉಪ್ಪಿನಕಾಯಿ ಹಾಕುದಿದ್ರೆ ಇದನ್ನು ಉಪ್ಪು ನೀರಲ್ಲಿ ಬೇಯಿಸಿ ಸ್ವಲ್ಪ ಹಬೆಗೆ.
ಹ್ಮ್ ಉಪ್ಪು ನೀರಲ್ಲಿ
ನೋಡಿ, ಇದು ರೇಷನ್ ಅಕ್ಕಿ ನೋಡಿ, ಇದು ಪುಂಡಿ ಮಾಡಿಡ್ಲಿಕ್ಕೆ ಇವತ್ತು ಪುಂಡಿ ಮಾಡಿಡುದು, ನಾಳೆಗೆ ನಮಗೆ ಸುಲಭ ಆಗ್ತದೆ.
ಸೊಸೈಟಿದಲ್ಲ.
ಸೊಸೈಟಿದು ರೈಸ್ ಪುಂಡಿ ಮಾಡಿಟ್ಲೆ ತೆಂಗಿನಕಾಯಿ ಎಲ್ಲ ಹಾಕಿ. ಪುಂಡಿ ಅಂತ ಹೇಳಿದ್ರೆ ಗೊತ್ತುಂಟ ನಿಮಗೆ? ಕಡುಬು, ಕಡುಬು ಗೊತ್ತಿಲ್ಲ, ಗೊತ್ತಿ ಗೊತ್ತಿಲ್ಲ ಗೊತ್ತಿಲ್ಲ ನಾ
ಕಡುಬು ಕಡುಬು ಅವರು ಬೇರೆ ರೀತಿ ಕೇಳ್ತಾರಲ್ಲ, ಕರ್ಜಿಕಾಯಿ ರೀತಿಯಲ್ಲಿ ಇರ್ತದೆ ಅದಕ್ಕೆ. ಇಲ್ಲಿ ಪುಂಡಿ, ಮಂಗಳೂರು ಫೇಮಸ್ ಪುಂಡಿ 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 ಮಾಡ್ಲಿಕ್ಕೆ ನಾ
ಅದು ಅದು ಮಾಡ್ಬೇಕು ಈಗ. ಚಂದ ಮಾಡಿ ತೊಳೆದು ಇಡುದು. ಅದರಲ್ಲಿ ಒಂದು ಅಕ್ಕಿ ಉಂಟು ನೋಡಿ, ಇದು ಇದು ಪ್ಲಾಸ್ಟಿಕ್ ಅಕ್ಕಿ ಅಂತ ಇದೆ, ಪ್ಲಾಸ್ಟಿಕ್ ಅಲ್ಲ ಅದು. ನಾನು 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 ಚೆಕ್ ಮಾಡಿದ್ದೇನೆ, ಅದನ್ನು ಒಳಗಿಟ್ಟು ನೋಡಿದ್ದೇನೆ, ಮೆಲ್ಟ್ ಆಗಿದೆ, ಮೆಲ್ಟ್ ಆಗುದಿಲ್ಲ, ಕರಂಚಿ ಹೋಗ್ತಾ ಇದು.
ಅದಂದ್ರೆ ಪ್ರೋಟೀನ್ ಇದೆ ಅಕ್ಕಿ ಅಂತ ಹೇಳ್ತಾರೆ. ಕೆಲವರು ಹೇಳಿದ್ರು ಅದು ಪ್ಲಾಸ್ಟಿಕ್ ಅಂತ, ಆದ್ರೆ ಕೆಲವರು ಹೇಳ್ತಾರೆ ಅದು ಪ್ರೋಟೀನ್ ಅಕ್ಕಿ ಅಂತ.
ಅದು ಪ್ಲಾಸ್ಟಿಕ್ ನಾನು ಚೆಕ್ ಮಾಡಿದ್ದೇನೆ.
ಅದಕ್ಕೆ ಪ್ರೋಟೀನ್ ಅಕ್ಕಿ ತೋರಿಸಿ ಅಂತ ಒಂದು
ನೋಡಿ ಕಾಣ್ತದೆ ನೋಡಿ, ಒಂದು ವೈಟ್ ವೈಟ್ ಕಾಣ್ತದೆ ಇಲ್ಲಿ ನಿಮಗೆ. ಅದು ಅದು ನೆನೆದ ನೆನೆದ ನಂತರ ನೆನೆದ ನೆನೆದ ನಂತರ ದೊಡ್ಡದಾಗ್ತದೆ ಅದು, ಬೇಗ ಅಂದರೆ ಚಟ್ನಿ ಆಗ್ತದೆ ಹೀಗೆ ಮಾಡುವಾಗ.
ಅಲ್ಲಿ ಅದನ್ನ ಒಟ್ಟಿಗೆ ತೋರಿಸಿ ಅಂತ ಎಲ್ಲ. ನೋಡಿ ನೋಡಿ, ವೈಟ್ ವೈಟ್
ಈಗ ಗಟ್ಟಿ ಉಂಟು,
ಅದು ಪ್ರೋಟೀನ್ ಅಕ್ಕಿ ಅಂತ ಹೇಳುದು ಕೇಳಿದ್ದೇನೆ, ಗೊತ್ತಿಲ್ಲ.
ಗೊತ್ತಿಲ್ಲ ನಮಗೆ ಕೂಡ. ನಾನೆಲ್ಲ ಅಕ್ಕಿ ಅದನ್ನು ಬಿಸಾಡುದು.
ಹ್ಮ್ ನೋಡಿ ಬೆಕ್ಕುಗಳು ಉಂಟಲ್ಲ, ಕಂಬಳಿ ಹುಳವನ್ನು ಕಂಬಳಿ ಹುಳ ಉಂಟಲ್ಲ ಅದನ್ನು ಸಾಯಿಸಿ ನೋಡಿ ಹೀಗೆಲ್ಲ ತಕೊಂಡು ಹೋಗಿದೆ. ಮತ್ತೆ ಈಗ ಇಲ್ಲಿ ಒಂದು ಇನ್ನೊಂದು ನೋಡಿ ಅಂತೆ, ಇಲ್ಲಿ ಅದೇ ಹುಳವನ್ನು ಇರುವೆ ತಗೊಂಡೋದು, ಅದೇ ಇರುವೆ ಅಂತ ಗೊತ್ತಿಲ್ಲ ನೋಡಿ ಇಲ್ಲಿ ಅದೇ ಅಂತ ಬೆಕ್ಕುಗಳು ಸಾಯಿಸಿದೆ, ಅದನ್ನು ಇರುವೆ ತಕೊಂಡು ಹೋಗ್ತಾ ಉಂಟು ನೋಡಿ. ಎಷ್ಟು ಚಂದ ಕೇಳ್ತಾ ಉಂಟಲ್ಲ ವಿಸಿಲ್ ಹಾಕಿದಾಗೆ. ನೋಡಿ ಅಂತ ವಿಡಿಯೋ ಮಾಡುವಾಗ ಕೂಗ್ತಾನೆ ಇಲ್ಲ ಇವ. ಹಾ ನೋಡಿ ಎಷ್ಟು ಚಂದ ಕೂಗ್ತಾ ಉಂಟು.
ಈ ಮಳೆಗೆ ಉಂಟಲ್ಲ ಹಳ್ಳಿ ಎಲ್ಲ ನೋಡ್ಲಿಕ್ಕೆ ಬಾರಿ ಚಂದ. ಆದ್ರೆ ಎಂತ ಗೊತ್ತುಂಟ, ಕೆಲವೊಂದು ಕಡೆ ಈ ದರೆ ಎಲ್ಲ ಇರ್ತದಲ್ಲ, ಅಲ್ಲೆಲ್ಲ ಬಾರಿ ಸ್ವಲ್ಪ ಎಂತ ಹೇಳುದು ಕಷ್ಟ. ನಮ್ಮನೆ ನಾನು ಈಗ ನಿಮ್ಗೆ ತೋರಿಸ್ತೇನೆ, ಸ್ವಲ್ಪ ಮಳೆ ಬಿಡ್ಲಿ ಆದ ನಂತರ ನಮ್ಮ ಮನೆ ಆಚೆ ಮೇಲೆ ಒಂದು ದರೆ ದರೆ ಎಲ್ಲ, ನಾವು ಬರೆ ಅಂತ ಹೇಳುದು, ನಂಗೆ ದರೆ ಅಂತ ಬೇಗ ಹೇಳಿದ್ರೆ ಬರುದಿಲ್ಲ, ಯಾಕಂತ ಹೇಳಿದ್ರೆ ಬರೆ ಬರೆ ಅಂತ ಹೇಳಿ ಹೇಳಿ ಅಭ್ಯಾಸ ಆಗಿದೆ. ಹ್ಮ್ ಹಾಗೆ ಆ ದರೆ ಇದು ಮಳೆ ಬಂದು ಬೀಳಿಕ್ಕೆಲ್ಲ ಆಗಿದೆ. ನಿಮ್ಗೆ ತೋರಿಸುವ ಆ ಜಾಗ ಮಾತ್ರ ತುಂಬಾ ಚಂದ ಉಂಟು. ಅಂದ್ರೆ ಇಲ್ಲಿ ಇಲ್ಲಿ ನಮ್ಮ ಆಚೆ ಸ್ವಲ್ಪ ಕತ್ತಲು ಕತ್ತಲು, ಆಚೆ ಎಲ್ಲ ಬೆಳಕು ಜಾಸ್ತಿ. ಹಾಗೆ ನಿಮ್ಗೆ ಅದನ್ನು ತೋರಿಸ್ತೇನೆ ಹೇಗೆಲ್ಲ ಅಲ್ಲಿ ಹೋಗುವಾಗ. ಈಗ ಮಳೆ ಸ್ವಲ್ಪ ಬಿಡ್ಲಿ, ಮಳೆ ಬಿಟ್ಟಾದಂತ ನಿಮ್ಮ ಮನೆಯಲ್ಲಿ ಕರ್ಕೊಂಡು ಹೋಗ್ತೇನೆ. ಅಲ್ಲಿ ನಾನು ನಾವು ಒಂದು ಇಷ್ಟು ದಿನ ಯೂಟ್ಯೂಬ್ ಅಲ್ಲೆಲ್ಲ ವಿಡಿಯೋ ಹಾಕಿದ್ದೇವಲ್ಲ, ಅಲ್ಲಿ ನಿಮ್ಮನ್ನು ಕರ್ಕೊಂಡೇ ಹೋಗ್ಲಿಲ್ಲ, ಅಲ್ಲಿ ನಾವು ಹೋಗ್ಲಿಲ್ಲ. ಅದಕ್ಕೆ ಹೋಗ್ತಾ ಇರ್ತೇವೆ, ಆದ್ರೆ ವಿಡಿಯೋ ಎಲ್ಲ ಮಾಡಿರ್ಲಿಲ್ಲ. ಹಾಗೆ ಇವತ್ತು ನಿಮ್ಗೆ ತೋರಿಸ್ಬೇಕು. ಹಾಗೆ ಸ್ವಲ್ಪ ಮಳೆ ಎಲ್ಲ ಬಿಡ್ಲಿ, ಮತ್ತೆ ನಿಮ್ಗೆ ತೋರಿಸುವ ಅಲ್ಲಿ ಹೋಗಿ. ಜಾಗ ಜಾಗ ಚಂದ ಉಂಟು, ಬರೆ ಎಲ್ಲ ರೋಡ್ ಸೈಡ್ ಎಲ್ಲ ಮಣ್ಣೆಲ್ಲ ಬೀಳ್ಲಿಕ್ಕೆ ಆದದ್ದು ಅದೆಲ್ಲ ನಿಮ್ಗೆ ತೋರಿಸ್ಬೇಕು.
ಅಲ್ಲೊಂದು ಮರ ಬಿದ್ದಿದೆ ಚಿಕ್ಕದು, ಗಾಳಿ ಬಂದಿದೆ ಆಗೊಂದು
ಹಾ, ಮರವಿದೆ ಮಳೆಗೆ ನೋಡಿ ಬಿದ್ದಿದೆ. ಹಾ, ಜೋರು ಗಾಳಿ ಬಂದಿದೆ, ಚಿಕ್ಕ ಗಿಡ ಮರ ಬಳ್ ಗೆಲ್ಲು ಬಿದ್ದಿದೆ ನೋಡಿ, ಗೆಲ್ಲು
ಚಿಕ್ಕ ಗಿಡದ ಗೆಲ್ಲು ಅದು ಸಹ ರೋಡಿಗೆ ಬಿದ್ದೆ. ರೋಡೇ ಸರಿ ಇಲ್ಲ, ಆದ್ರೂ ಕೂಡ ಈ ಗೆಲ್ಲು ಬಿದ್ದು ಉಪದ್ರ.
ರೋಡಿಗೆ ಬಿದ್ದಿದೆ, ನದಿಗೆ ಬಿದ್ದಿದೆ. ಎಲ್ಲಿ ಉಂಟು ಇಲ್ಲಿದು ಉಪ್ಪಳಿಗೆದು?
ಅದೇ ಅದು
ಹಾ, ಮೇಲಿದ್ದು ನೋಡಿ,
ನೋಡಿ. ಇದು ಇಲ್ಲಿ ನಮ್ಮನೆ ದೊಡ್ಡ ಮಗಳು ಬರ್ ಬಂದು ಇದು ಕಾರ್ ತಗೊಂಡು ಹೋಗುವಾಗ ಉಂಟಲ್ಲ, ಇಲ್ಲಿ ಬಾಕಿ ಆದದ್ದು ಕಾರ್ ಹೋಗುದೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾರ್
ಅದು ಅಲ್ಲಿ ಟೈರ್ ಇದಾಗಿದೆ, ಹೋಗುದೇ ಇಲ್ಲ ಎಷ್ಟು.
ಹಾ ಈಗ ಈಗ ಆದದ್ದು.
ಹಾ, ಕ್ರಾಸ್ ಆಗಿದೆ.
ಹಾ ಇಲ್ಲಿ ಡೌನ್ ಆಗಿ ಹಾಗೆ ಹೋಗುದಿಲ್ಲ.
ಅಕ್ಕನ ಮೊನ್ನೆ ಬರುವಾಗ
ಮತ್ತೆ ಎಷ್ಟು ಹೊತ್ತಾಗಿದೆ ಗೊತ್ತುಂಟು, ಅಲ್ಲಿಗೆ ಕಲ್ಲೆಲ್ಲ ಹಾಕಿ ಹೋಗು ಬರುದಿಲ್ಲ.
ಮತ್ ಹೇಗಾದ್ರೂ ಮಾಡಿ ಹೋಯಿತು, ಮತ್ತೆ ಬರುದೇ ಇಲ್ಲ ಅಂತ, ಕಾರ್ ಇಲ್ಲಿಗೆ ತರುದಿಲ್ಲ ಅಂತ ಹೇಳ್ತಿದ್ರು.
ಇನ್ನು ಕಾರ್ ತಗೊಂಡು ಬರುದಿಲ್ಲ, ಇಲ್ಲಿ ತರುದಿಲ್ಲ ಇನ್ನು, ಅದಲ್ಲಿ ನಿಲ್ಲಿಸಿ ಬರ್ಬೇಕು.
ಇಲ್ಲಿ ಇಲ್ಲಿ ಅಲ್ಲಿಯಾ ಇಲ್ಲಿಯಾ ಅದು ಹೋಗ್ಲೂ ಇಲ್ಲ.
ಇಲ್ಲಿ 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 ಇದು ಈಗ ಅಲ್ಲ, ಮೊನ್ನೆ ಅದು ಇಲ್ಲಿ ಸ್ವಲ್ಪ ಇದಾಗಿದೆ, ಈಗ ಹೊಯ್ಗೆ ಬಂದು ನಿಂತಿದೆ, ಗುಂಡಿ ಇತ್ತು.
ಹೋಗಿ ಇಲ್ಲಾದ್ರೆ ಗುಂಡಿತ್ತು, ತುಂಬಾ ಕಷ್ಟ ಆಗಿತ್ತು ಹೋಗ್ಲಿಕ್ಕೆ.
ಹ್ಮ್ ಅಯ್ಯೋ ಬಾ ಹೋಗ್ಲಿಕ್ಕೆ ಕಾರ್ ಬಂದ್ರೆ ಹೋಗುದಿಲ್ಲ.
ಕಾರು ಹ್ಮ್ ಕಾರು ಬರುದಿಲ್ಲ ಇಲ್ಲಿ, ಅಲ್ಲಿಟ್ಟು ಬರುದು ಅಲ್ಲಿಟ್ಟು ಬರುದು ಎಲ್ರು.
ಹೋಗು ಟೂ ವೀಲರ್ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ, ಕಷ್ಟ ಅಲ್ಲಿ.
ಟೂ ವೀಲರ್ ರಿಕ್ಷಾ ಓಮ್ನಿ ಎಲ್ಲ, ಓಮ್ನಿ ಕಾರೆಲ್ಲ ಬರ್ತದೆ, ಬೇರೆ ಯಾವುದು ಬರುದಿಲ್ಲ.
ಓಮ್ನಿ ಕಾರ್ ಸಹ ಬರುದಿಲ್ಲ ಅಂತ ಈಗ.
ಇನ್ನೂ ಗೊತ್ತಿಲ್ಲ, ಮೊನ್ನೆ ಬರ್ತಿತ್ತು, ಈಗ ಗೊತ್ತಿಲ್ಲ. ಆ ಜಾಗ ಬಂತು, ನಿಮಗೆ ತೋರಿಸ್ತೇನೆ ಹೇಗೆ ಉಂಟು ಅಂತೇಳಿ. Ready, one two three music.
ನೋಡಿ ಈ ಜಾಗ, ಇಲ್ಲಿ ಕೆಲವೊಂದು ಮನೆ ಕೂಡ ಉಂಟು. ಇದನ್ನೇ ಹೇಳಿದ್ದು.
ಅಲ್ಲಿ ರೋಡ್ ಸರಿ ಇಲ್ಲ ಆಯ್ತಾ, ಆಚೆ ಕೂಡ ಅಲ್ಲಿ ಮೇಲೆ ಕಾಣ್ತದಲ್ಲ ಅದು ಕೂಡ ಅಲ್ಲ.
ಹ್ಮ್ ಹೌದು ಹೌದು, ದೊಡ್ಡ ಮೋಡ ಹಾಕಿದಲ್ಲ, ಚಂದ.
ಹ್ಮ್ ಮಳೆ ಬರ್ತದೆ.
ನಂಗೆ ಈ ಜಾಗ ಚ ಇಷ್ಟ. ಇಲ್ಲಿ ನೋಡಿ ಅದು ರೋಡ್ ರೋಡಾಗಿ ಆಚೆ ಈಚೆ ಫುಲ್ ಬೆಟ್ಟ ಕಾಣ್ತದೆ. ಹಾಗೆ ಈ ಈ ಜಾಗ ಇಷ್ಟ ನಮ್ಮ ಮನೆ ಆಚೆದ್ದು. ಹಾಗೆ ಹೇಗುಂಟು, ಚಂದ ಉಂಟಲ್ಲ ನಿಮಗೆ? ಚಂದ ಖಂಡಿತ. ಇಲ್ಲಿ ಈ ರೀತಿ ರೋಡ್ ಆದರೆ ಅಲ್ಲಿ ಗುಹೆಯ ರೀತಿಯಲ್ಲಿ ರೋ ಈ ರೀತಿ ಬೆಟ್ಟ ಆದರೆ ಇಲ್ಲಿ ಬೆಳಕು, ಇಲ್ಲಿ ಗುಹೆಯ ರೀತಿಯಲ್ಲಿ ರೋಡ್, ಕತ್ತಲು ಕತ್ತಲು. ಈಗ ನಿಮಗೆ ಸ್ವಲ್ಪ ಬೆಳಕು ಕಾಣ್ಬೋದು, ಆದರೆ ಕತ್ತಲು ಕತ್ತಲು ಉಂಟು.
ಮನೆ ತಗೋತದೆ ಆಚೆ.
ಅಲ್ಲಿ ಮನೆ ಜಾಸ್ತಿ ಉಂಟು. ಈಗ ಮಳೆ ನೋಡಿ ಹೋಗುದು ಇಲ್ಲಿ, ನಾವಿಲ್ಲಿಗೆ ಹೋಗ್ತಾ ಉಂಟು. ಇಲ್ಲಿ ಎಲ್ಲಿಯಾದ್ರೂ ಮಳೆ ಬಂದರೆ ಉಂಟಲ್ಲ, ಚಂದ ಬೆಟ್ಟದಿಂದ ಕಾಣ್ತದೆ ಬರುದು. ನನಗೆ ಅದು ವಿಡಿಯೋ ಒಂದಿನ ಅದು ತೆಗಿಬೇಕು ಅಂತ ಅನ್ಕೊಳ್ಳೋದು ನಾನು, ಮಳೆ ಬರುದು.
ಆ ಮಳೆ ಅದು ಆಚೆ ಕಾಡು,
ಹಾಂ, ಆಚೆ ಕಾಡು ನೋಡಿ, ನಮ್ಮ ಮನೆ ಅಲ್ಲಿ, ನಮ್ಮ ಮನೆ ಹತ್ರ.
ಮರ ಕಾಣ್ತಲ್ಲ ಅದು ಕಾಡು, ಆಚೆ ದೊಡ್ಡ ಕಾಡು.
ಹಾಂ ನೋಡಿ, ನಾನು ಯಾವತ್ತೊಂದು ಬೆಟ್ಟ ತೋರಿಸ್ತಿದ್ದೆ ಅಲ್ಲ, ಇಲ್ಲಿ ನೋಡಿ ಹತ್ರ ಕಾಣ್ತದೆ ಈ ರೀತಿ. ಹೋಗ್ಲಿಕ್ಕೆ ದೂರ ಉಂಟು, ಆದರೆ ಹತ್ರ ಕಾಣ್ತದೆ ಇಲ್ಲಿ. ನಾವಿಲ್ಲು ಅಲ್ಲಿಗೆ ಹೋಗುದು. ಅದು ಬೀಳ್ತದೆ, ಸ್ವಲ್ಪ ಬಿದ್ದಿದೆ
ಹೌದು, ನಾವು ಸ್ವಲ್ಪ ತಿಂದಿದ್ರೆ ನಮ್ಮ ಮಂಡೆ ಬೀಳ್ತದೆ.
ಹೇಳ್ಬೋದು, ಬಿದ್ದಿದೆ
ಹೋಗುದೇ ಆಚೆ.
ನೋಡಿ ಅಂತೆ. ಇಲ್ಲೆಲ್ಲ ಮಣ್ಣು ಜರಿದು ಬಿದ್ದದ್ದು.
ಹ್ಮ್
ಇನ್ನು ಜೋರು ಮಳೆ ಬಂದ್ರೆ ಉಂಟಲ್ಲ ಫುಲ್ ಬೀಳ್ತದೆ ನೋಡಿ. ಮಳೆ ಚಂದವೇ, ಆದ್ರೆ ನೋಡಿ ಅಂತೆ ಜಾರಿ ಬಿದ್ದದೆ.
ಇಲ್ಲಿ ಅದು ಮಳೆ ಬಂದ್ರೆ ಉಂಟಲ್ಲ ನೋಡಿ, ಇಲ್ಲಿ ಗೋಳೆ ಆಗಿದೆ, ನಮ್ಮ ತಲೆಗೆ ಬೀಳ್ಬೋದಂತ ಮರ ಉಂಟು.
ಹ್ಮ್ ಕರೆಂಟ್ ಕಂಬಗಳು ಉಂಟಲ್ಲಿ.
ನಾವು ಹೋಗುವ ಕರೆಂಟ್ ಕಂಬ ನಾವು ರಬಕ್ಕ ಹೋಗುವ ಇಲ್ಲಿಂದ.
ಹ್ಮ್ ನಾವೇ ಹೋಗುದು ನೋಡಿ ಇಲ್ಲಿ ಈ ರೀತಿ ಸ್ವಲ್ಪ ಬಿದ್ದಿದೆ ಮಣ್ಣೆಲ್ಲ ನೋಡಿ.
ಹ್ಮ್ ಎಲ್ಲ
ಇಲ್ಲಿ ಹಳ್ಳಿಯಲ್ಲಿ ಉಂಟಲ್ಲ ಈ ರೀತಿ ಇದು ಚಂದ ಮಳೆ ಎಲ್ಲ ಬರುವಾಗ ಈ ರೀತಿ ಬಾರೆ ಎಲ್ಲ ಇದ್ರೆ ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ.
ಬಾರೆಲ್ಲ ಇದ್ರೆ ಉಂಟಲ್ಲ ನಮ್ಮ ತಲೆಗೆ ಬಿದ್ದರೆ ನಾವು ಶಂಕ ಅದಲ್ಲ, ಶಂಕವಲ್ಲ ಅದು ಬೇರೆ ಒಂದು, ಅದದಲ್ಲ ಅದು ಬೇರೆ, ಶಂಕದಾಗೆ ಇದು ಬೇರೆ.
ಹ್ಮ್ ಇದು ನೋಡಿ ಶಂಖವು ನಮ್ಮ ಮನೆಯಲ್ಲಿ ಉಂಟು ಬ್ಲೂ, ಅದೇ. ಹಾ ನೋಡಿ ಇಲ್ಲಿ ಬ್ಲೂ ಕಲರ್. ಹಾಗೆ ನೀವೇ ಕಾಣ್ತಾ ಉಂಟಲ್ಲ ಬಾರೆ ಹೇಗುಂಟು ನೋಡಿ. ಕೆಲವರು ಕೇಳ್ತಿದ್ರು ಇಲ್ಲಿ ನಿಮ್ಮ ಆಚೆಲ್ಲ ಬರೆ ಎಲ್ಲ ಜರಿಯುವುದಿಲ್ವಾ ಅಂತೇಳಿ. ನೋಡಿ ನಮ್ಮ ತೋಟದಲ್ಲಿ ಸಹ ಜಾರಿದೆ, ಇಲ್ಲಿ ಕೂಡ.
ಇದು ಜರಿ ಬೀಳ್ತದೆ. ಇದೊಂದು ಮಾಡಿದಾಳೆ ದೊಡ್ಡ ಮಗಳು ನೋಡಿ, ಅದು ಇದೆ ನೋಡಿ. ಈ ಹೂವನ್ನಿಟ್ಟು ಮಾಡಿದ್ದು ನೋಡಿ, ಕಾಣ್ತಾ ನಿಮಗೆ ಈ ಹೂವನ್ನಿಟ್ಟು ಕೀದು ಮಾಡಿದ್ದು.
ಇದು
ಇದೇ ರೀತಿ ಉಂಟು, ಇದೇ ಹೂವು ನೋಡಿ ಇಲ್ಲಿ ಕಾಣ್ತಾ ಉಂಟು ಜಾಸ್ತಿ.
ಕುಡಿ ಅಂತ ಗೊತ್ತಿಲ್ಲ, ಕಾಡಿದ್ದು ಹೂವಾಗಿರ್ಬೇಕಲ್ಲ.
ಇದೆಂತ ಹೂವು ಕಾಟು ಹೂವು, ಕಾಟು ಹೂವು.
ಕಾಟು ಚಂದ ಉಂಟು ಮಾತ್ರ ನೋಡ್ಲಿಕ್ಕೆ.
ಹ್ಮ್
ಯಾರಿಗಾದ್ರು ಗೊತ್ತುಂಟ ಇದ್ರ ಹೆಸರು? ಎಷ್ಟು ಚಂದ ಉಂಟಲ್ಲ.
ಇಲ್ಲಿ ಮಾತ್ರ ಜಾರ್ತದೆ ಇದು ಎಲ್ಲ.
ಹ್ಮ್ ನೀವು ನೋಡಿದ್ರಲ್ಲ ಹೇಗೆಲ್ಲ ಬಾರಿ ಇದಾಗಿದೆ ಅಲ್ಲ, ಬೀಳಿಕ್ಕಾಗಿದೆ. ಮಳೆ ಬರುವಾಗ ಅದು ಮಳೆ ಬಿಟ್ಟ ತಕ್ಷಣ ಸ್ವಲ್ಪ ಲೇಟ್ ಹೋಗ್ಬೇಕಾಗ್ತದೆ, ಯಾವಾಗ ಬೀಳ್ತದೆ ಅಂತ ಹೇಳಿಕ್ ಆಗುದಿಲ್ಲ. ಹಾಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್ ಪಿಂಕು, ಬಾಯ್. ಹ್ಮ್ ಹ್ಮ್.